ಹೆಲೋ ಫ್ರೆಂಡ್, ತುಂಬ ದಿನಗಳ ನಂತರ ಗ್ಯಾಪ್ ನನಗೆ ಆ ವಿಡಿಯೋ ಮಾಡಲಿಕ್ಕೆ. ಯಾಕೆ ಗೊತ್ತುಂಟಾ? ಸುತ್ತಾಟ ಸುತ್ತಾಟ ಸುತ್ತಾಟ. ಫೆಬ್ರವರಿ ಅಲ್ಲಿ ನಾನು ಕುಂಭಮೇಳಕ್ಕೆ ಹೋಗಿ ಬಂದೆ. ಬಂದ ನಂತರ ಫಂಕ್ಷನ್ಗಳ ಕಾಟವೇ ಕಾಟ. ಹೋಗದಿದ್ದರೆ ಆಗುವುದಿಲ್ಲ, ಹೋಗಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೂ ಫಂಕ್ಷನ್ಗಳು. ಹಾಗೂ ಹಾಗೂ ಹೇಗೂ ತುಂಬ ಫಂಕ್ಷನ್ಗಳು ಅಟೆಂಡ್ ಮಾಡಿ ಬಂದೆ. ಬಾಂಬೆ, ಹೈದರಾಬಾದ್, ಕರ್ನಾಟಕ ಸುತ್ತಿದ್ದೆ ಸುತ್ತಿದ್ದ, ಉತ್ತರ ಕರ್ನಾಟಕ ಸುತ್ತಿದ್ದೆ. ನಮಗೆ ಏನೀಗ ರಗಳೆ ಇಲ್ಲ ನೋಡಿ, ಹಾಗೆ ಸುತ್ತುವುದು ಆಯಿತಾ. ಮನೆಯಲ್ಲಿ ಕೂತರೆ, ಸುಮ್ಮನೆ ಕೂತರೆ ಏನೇನೋ ವಿಷಯಗಳು ತಲೆಗೆ ಬರ್ತವೆ. ಹಾಗೆ ಎಲ್ಲಿ ಕರೆದ್ರೂ ಅಲ್ಲಿ ಹೋಗ್ತಿರೋದು. ಹಾಗೆ ನಾನು ತುಂಬ ಮದುವೆ ಮನೆಗಳಿಗೆಲ್ಲ ಹೋಗಿದ್ದೇನಲ್ಲ, ಆಗ ನನಗೆ ತುಂಬ ವಿಷಯಗಳನ್ನು ತಿಳಿದುಕೊಂಡಿದ್ದೆ. ಅಂದರೆ ಇದು ಮೊದಲೇ ಗೊತ್ತಿದ್ದದ್ದೇ ಬ್ರೋಕರ್ಗಳ ಹಾವಳಿ. ಆದರೂ ಕೂಡ ಅದರ ಒಳಾರ್ಥಗಳು ಎಷ್ಟಿದ್ದಾವೆ ಗೊತ್ತುಂಟ, ಒಳ ನಿಗೂಢ ರಹಸ್ಯಗಳು. ಅಯ್ಯಯ್ಯೋ ಮಾರೇರೆ, ಅದು ಕೇಳಬೇಕು ನೀವು. ಅಯ್ಯೋ, ಈಗ ಏನು ಗೊತ್ತುಂಟಾ, ಗಂಡಿಗೆ ಹೆಣ್ಣು ಸಿಕ್ಕೋದಿಲ್ಲ, ಹೆಣ್ಣಿಗೆ ಗಂಡು ಸಿಕ್ಕೋದಿಲ್ಲ. ಅಂದರೆ ಅವರ ತಾಳಮೇಳಕ್ಕೆ ತಕ್ಕದ್ದು, ಗೊತ್ತಾಯ್ತಾ? ಆದ್ರಿಂದ ಈ ಬ್ರೋಕರ್ಗಳು ಬಹಳ ಒಂದು ಫಾಯ್ದಾ ಮಾಡ್ಕೊಳ್ತಾ ಇದ್ದಾರೆ. ಫಾಯ್ದೆ ಅಂದರೆ ಒಳ್ಳೆದೊಂದು ದೋಚುವ ಕೆಲಸ ಅಂತ ನೋಡಿ. ಇದು ಕನ್ನಡ ವಧುವರ ವೇದಿಕೆ. First second call me, all caste all caste marriage. First ಆದರೂ ಅಡ್ಡಿಲ್ಲ, ಸೆಕೆಂಡ್ ಹ್ಯಾಂಡ್ ಆದರೂ ಅಡ್ಡಿಲ್ಲ, ನನಗೊಂದು ಕಾಲ್ ಮೀ. ಅವ್ರದ್ದು ಫೋನ್ ನಂಬರ್ ಇರ್ತದೆ, ಅದು ನಾನು ಕಾಣಿಸ್ಲಿಲ್ಲ ನಿಮಗೆ, ನಮ್ಮ ಬೇಡ ಅದು, ಆಯಿತಾ? ಹಾಗೆ ಇಂಥವರೆಲ್ಲರೂ ಒಂದು ನಾಯಿ ಕೊಡೆ ಥರ, ಗೊತ್ತಾಯ್ತಾ? ಊರಲ್ಲಿ ಏನು ಕೆಲಸ ಇಲ್ಲ ಅಂದರೆ ಏನು ಮಾಡೋದು ಅಂತೀರಾ? ಬ್ರೋಕರ್ಗಿರಿ ಮಾಡೋದು. ಅದರಲ್ಲಿ ಅವ್ರಿಗೇನಾಗ್ತದೆ, ಮದುವೆ ಮನೆ ಹೋಗಿ ಆಯಿತು, ಅಲ್ಲಿ ಊಟ ತಿಂಡಿ ಮಾಡಿ ಆಯಿತು, ದುಡ್ಡು ತಗೊಂಡು ಬಂದಾಯಿತು. ಇದರಷ್ಟು ಸುಲಭದ ಕೆಲಸ ಯಾರಿಗುಂಟು ಮರರೆ? ಹ್ಞೂ ಹಾಗಾದರೆ ಈ ಬ್ರೋಕರ್ ಕೆಲಸ ಮಾಡುವವರು ಯಾರು ಅಂತೀರಾ? ಸ್ವಲ್ಪ ನಮ್ಮಂಗೆ ಸ್ವಲ್ಪ ನಜ್ಜುಗುಜ್ಜಾದವರೇ, ಹ್ಞೂ ಒಂದು ಐವತ್ತು ಐವತ್ತೈದು ಅರವತ್ತು ವರ್ಷದವರು. ಯಾಕೆಂದರೆ ಇವ್ರದ್ದೆಲ್ಲದ ಕಾರ್ಯಕ್ರಮಗಳು ಮುಗ್ದಿರ್ತವಲ್ಲ, ಫ್ರೀ ಇರ್ತಾರೆ ಇವರು. ಎಲ್ಲಿ ಆಯಿತು, ವರನ ಮದುವೆ ಮನೆಗೂ ಹೋಗ್ತಾರೆ, ವಧುಗಳ ಮನೆಗೂ ಹೋಗ್ತಾರೆ. ಹಾಗೆ ಇದು ಅಖಿಲ ಕರ್ನಾಟಕ ಮಹತಿ ಬ್ರಾಹ್ಮಣ ವಧುವರ ಅಂತೆ, ಯಾರೋ ಗೊತ್ತಿಲ್ಲ ನಮಗೂ. ಹಾಗೆ ಬ್ರಾಹ್ಮಣರಲ್ಲಿ ಹುಡುಗಿಯೇ ಇಲ್ಲ, ಭಟ್ರುಗಳಿಗಂತೂ ಹುಡುಗಿಯೇ ಇಲ್ಲ, ಅವರೆಲ್ಲ ಕುಮಾರರೇ, ಅವರಿಗೆ ಹುಡುಗಿ ಸಿಕ್ಕುವುದೇ ಇಲ್ಲ, ಆಯಿತಾ? ಹಾಗೆ ಸಿಕ್ಕಿದ್ರು ಅಂತ ತಿಳ್ಕೊಳ್ಳಿ, ಅವ ಯಾವುದೋ ಜನ್ಮದ ಪುಣ್ಯ ಮಾಡಿದ್ದ ಭಟ್ಟ ಅಂತ ಅರ್ಥ ಆಯಿತು. ಪೂಜೆ ಭಟ್ರಿಗೆ ಹೆಣ್ಣಿಲ್ಲ, ಅದು ಅಂಗಡಿ ಪಂಗಡಿ ಮಾಡ್ಕೊಂಡವ್ರಿಗೆ ಹೆಣ್ಣಿಲ್ಲ ಬ್ರಾಹ್ಮಣರಿಗೆ, ಆಯಿತಾ? ಬ್ರೋಕರ್ ಕರ್ನಾಟಕ ಪೋಸ್ಟ್ಗಳನ್ನು ಶೇರ್ ಮಾಡಿ. ವಧುವರರ ಹುಡುಕಾಟದಲ್ಲಿರುವ ದಲ್ಲಿರುವವರಿಗೂ ಇಲ್ಲ ಸಹಾಯ. ಅಲ್ಲಿ ನೋಡಿ, ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕು. ಹಾಗೆ ಇನ್ನು ಈ ಥರದ ಒಂದೊಂದು ಪೋಸ್ಟರ್ಗಳು, ಕೆಳಗವ್ರದ್ದು ನಂಬರು. ಈ ಹೆಣ್ಣು ಗಂಡು ಸಿಗದಿದ್ದವರು ಏನು ಮಾಡ್ತಾರೆ ಹೇಳಿ, ಇವರ ಬೆನ್ನು ಹಿಡ್ಕೊಳ್ತಾರೆ. ಹಾಗೆ ಹಿಡ್ಕೊಂಡು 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 ಇವ್ರ ಬೆನ್ನು ಹಿಡ್ಕೊಂಡು ಅವರು ಎಷ್ಟು ತೆತ್ತುತ್ತಾರೆ ಗೊತ್ತುಂಟ? ಒಂದು ಬ್ರಾಹ್ಮಣರಲ್ಲಿ ಅಂತೆ ಒಂದು ಹುಡುಗಿ ಹುಡುಗ ಎಲ್ಲ, ಮತ್ತು ಹುಡುಗನಿಗೆ ಹುಡುಗಿಯೇ ಸಿಕ್ಕಲಿಲ್ಲ ಅನ್ನಿ, ಯಾವುದಾದ್ರೂ ಒಂದು ಸೆಟ್ ಮಾಡಿ ಕೊಟ್ಟರೆ ಒಂದು ಲಕ್ಷದವರೆಗೆ ಕೇಳ್ತಾರೆ ಮಾರೇರೆ. ಇದು ನಾನು ಪ್ರತ್ಯಕ್ಷವಾಗಿ ಕಂಡು ಬಂದದ್ದು. ಒಂದು ಲಕ್ಷದವರೆಗೆ ಕರೆಕ್ಟಾಗಿ ಸೆಟ್ ಮಾಡಿ ಕೊಟ್ಟರೆ ಅಂದರೆ, ಆಯಿತಾ? ಆಮೇಲೆ ಈ ಬ್ರಾಹ್ಮಣರಿಗೆ ಈ ಲಿಂಗಾಯತರದ್ದು ಈಗ ನೋಡಿ, ಇದು ಇದು ನೋಡಿ, ಧರಣಿ ವಧುವರರ ವೇದಿಕೆ, ಎರಡನೇ ವಧುವರರಿಗಾಗಿ ಅಂತೆ. ನೋಡಿ, ಇಲ್ಲಿ ಒಂದು ವಿಚ್ಛೇದನ ಹೊಂದಿರುವ ಹೊಂದಿರುವ ನೋಡಿ, ಅದು ಸಹ ಹೊಂದಿರುವ, ಅದು ಸಹ ಸ್ಪೆಲ್ಲಿಂಗ್ ಮಿಸ್ಟೇಕ್, ಅಷ್ಟು ಗಡಿಬಿಡಿ ಅವರಿಗೆ. ಹಾಗೂ ಮಕ್ಕಳು ಇರುವ ವಧುಗೆ ಉಚಿತವಾಗಿ ಮದುವೆ ಮಾಡಿ ಕೊಡುತ್ತೇವೆ. ನೋಡಿ, ಎಲ್ಲಿವರೆಗೆ ಬರಗಾಲ ಬಂತು ರೀ? ಹಾ, ಎಲ್ಲಿವರೆಗೆ ಬರಗಾಲ ಬಂತು ಹೆಣ್ಣಿಗೆ ಅಂತ ಒಂದು ಮದುವೆ ಹೆಣ್ಣು ಅಷ್ಟಾದರೂ ಆಯಿತು, ನಾನಾದ್ರೂ ಮದುವೆ ಆಗಬೇಕು. ಅವಯೋ ಮುಂಡೇವಾ, ಸನ್ಯಾಸಿಗಳಾಗಿ ನೀವು <clears throat> ಅದಕ್ಕಿಂತ ಒಳ್ಳೇದು ಯಾವುದಿಲ್ಲ. ಹೆಂಡತಿ ಮಕ್ಕಳನ್ನು ಹೊಂದಿಕೊಂಡ್ರು ನಿಮಗೆ ತಾಪತ್ರಯ ಶುರುವಾಗ್ತದೆ. ಒಂದು ನಾಲ್ಕು ದಿವಸ ಮಜಾ ಮಾಡಲಿಕ್ಕೆ ಅಷ್ಟೇ ಈ ಸಂಸಾರದಲ್ಲಿ, ಅದು ಬಿಟ್ಟರೆ ಇನ್ನೇನೂ ಬಜ್ಜೆ ಇಲ್ಲ ಇದರಲ್ಲಿ. ನೀವು ಅದನ್ನೆಲ್ಲ ತಲೆಗೆ ಹಾಕಿಕೊಂಡು ನನಗೆ ಮದುವೆ ಆಗಿಲ್ಲ, ನಂಗೆ ಮದುವೆ, ಹೌದು ಮದುವೆ ಆಗದಿದ್ದವರೇ ಪಾಪ ಅಷ್ಟು ಆಸೆ ಇರ್ತದೆ, ನಾವು ಹೇಳ್ಬೋದು ನೀವು ಸನ್ಯಾಸಿಗಳಾಗಿ ಇವರಿಗೆ ಇವರಿಗೆಲ್ಲ ಕೊಡುವ ಬದಲು ಅಂತ. ಹಾಗೆ ಎಷ್ಟೋ ಕಡೆ ನೋಡಿ ಈ ಬ್ರೋಕರ್ಗಳು ಅವರನ್ನು ಪೀಡಿಸೋದು. ನೋಡಿ, ಒಂದು ಮದುವೆ ಮನೆಗೆ ಹೋಗಿದ್ದೇನೆ. ಒಂದು ಮದುವೆ ಮನೆಗೆ ಹೋದಾಗ ಅಲ್ಲಿ ಮೂವತ್ತು ಸಾವಿರ ಹುಡುಗಿ ಮನೆಯವ್ರ ಹತ್ರ ತಗೊಂಡಿದ್ದಾರಂತೆ. ಅದು ಕಮ್ಮಿ ನಾನು ಹೇಳೋದು, ಹುಡುಗನ ಮನೆಯವರ ಹತ್ರ ಮೂವತ್ತು ಸಾವಿರ. ಎಂಥ ಲೂಟೆ, ಅರವತ್ತು ಸಾವಿರ ಆಯ್ತು. ಅಲ್ಲಿ ಇದ್ದದ್ದು ಒಬ್ಬರು ಇಬ್ಬರು ಅಷ್ಟೇ. ಹಾಗೆ ಎಷ್ಟು ತಿರುಗುತ್ತಾರ್ರಿ, ಫೋನಲ್ಲೇ ಮಾತಾಡೋದು ಇವರು. ಒಂದು ಸಾರಿ ಎರಡು ಸಾರಿ ಹೋಗಿ ಬರ್ತಾರೆ ಏನಷ್ಟೇ. ಮತ್ತೆಲ್ಲ ಹದಿನಾರು ಸುಳ್ಳು ಒಂದು ಸತ್ಯ ಅದರಲ್ಲಿರೋದು ಈ ಬ್ರೋಕರ್ ಮುಂಡೆ. ಗೊತ್ತಾಯ್ತಲ್ಲ, ಇವಕ್ಕೆ ಹಾಕಿ ಕೊಡಬೇಕು ಚಾಟಿ ಏಟು. ಆದರೆ ಸತ್ಯದ ಸತ್ಯದಲ್ಲಿ ಮಾಡಿ, ಒಳ್ಳೆಯ ರೀತಿಯಲ್ಲಿ ಮಾಡಿ, ಅದಕ್ಕೆ ನಮಗೆ ಯಾವ ತಾಪತ್ರಯ ಇಲ್ಲ. ಆದರೆ ಇದು ಏನಂತಾರೆ, ಮೋಸ ಮಾಡಬಾರ್ದು. ಎಷ್ಟೋ ಕಡೆ ಮೋಸ ಮಾಡ್ತಾರೆ ರೀ, ಮೋಸ ಮಾಡ್ತಾರೆ. ಆಯಿತಾ? ಜೀವನ ಸಂಗಾತಿ ಹುಡುಕಲಿಕ್ಕೆ ನಾವು ಮಧ್ಯವರ್ತಿ ಸಂಪರ್ಕಿಸಿ ಅಂತೆ. ಹಾಂ, ಸಂಪರ್ಕಿಸ್ಬೇಕು, ನಿಮ್ಮನ್ನೇ ಸಂಪರ್ಕಿಸಬೇಕು ಅಷ್ಟೇ ಹೇಳಿಬಿಡ್ತಾರೆ ಅವರು. ಈಗ ನೋಡಿ ಬ್ರೋಕರ್ಗಳದ್ದು ಯಾರದ್ದು ಸತ ನೀವು ಅವರು ನಿಮ್ಮ ಹತ್ರ ಡೀಲ್ ಮಾಡಿಕೊಳ್ಳೋದು ಎದುರಿಗೆ ಎದುರಿಗೆ, ಫೋನಲ್ಲೆಲ್ಲ ಮಾತಾಡೋದಿಲ್ಲ ಅವರು. ಯಾಕೆಂದರೆ ಫೋನು ಆಮೇಲೆ ಯಾರೋ ಒಬ್ಬರು ರೆಕಾರ್ಡ್ ಮಾಡಿಕೊಳ್ಳೋದು, ಅದನ್ನು ಟಿ ವಿ ಕೊಡೋದು. ಆ ಟಿ ವಿಯವರು ಒಂದಿನ ಇಡೀ ಎರಡು ದಿನ ಇಡೀ ಅದನ್ನು ಹಾಕ್ಕೊಂಡು ಕರ್ರ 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 ಅಂತ ಹೇಳುವುದು ಅಗತ್ಯ ಇಲ್ಲ. ನಮ್ಮ ಹಾಗೆ ನೋಡಿ ಇಂಥ ಈ ಥರ ಎಲ್ಲ ಇದ್ದರೆ ಜಟ್ ಪಟ್ಟು ಮುಗಿಸಿ ಬಿಡಬೇಕು, ಒಂದು ಐದು ಆರು ನಿಮಿಷದಲ್ಲಿ ಮುಗಿಸಿ ಮುಗಿಸಿ ಬಿಡಬೇಕು. ಟಿ ವಿಯವರ ಹಾಗೆ ಎಳೆಯುವುದಿಲ್ಲ ನಾವು. ಆದ್ದರಿಂದ ಮದುವೆ ಆಗಲಿಕ್ಕೆ ಎಲ್ಲರಿಗೂ ಖುಷಿ ಇದೆ. ಆದರೆ ಈ ಬ್ರೋಕರ್ಗಳ ಹಾವಳಿ ಏನು ಮಾಡುವುದು? ಹಾಗಾದರೆ ಏನು ಮಾಡಬೇಕು? ಅಲ್ಲಿ ನಮ್ಮ ಸಮಾಜದಲ್ಲಿ ಅತ್ಯಂತ ಆರೋಗ್ಯಕರ ಬೆಳವಣಿಗೆ ಆಗಬೇಕು. ನೀವು ತೆಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಮೊದಲೆಲ್ಲ ಒಂದು ಐದು ಸಾವಿರ ತೆಕ್ಕೊಳ್ತಿದ್ರು ರೀ, ಐದು ಸಾವಿರ ಅವ್ರ ಹತ್ರ, ಐದು ಸಾವಿರ ಇವ್ರ ಹತ್ರ, ಅಥವಾ ಹತ್ತು ಸಾವಿರ ಅವ್ರ ಹತ್ರ, ಹತ್ತು ಸಾವಿರ ಇವ್ರ ಹತ್ರ, ಹಾಗಾರು ತಗೊಂಡು ಸಾಯಿರಿ ಮಾರ್ರೆ. ಆದರೂ ಐವತ್ತು ಸಾವಿರ ಮೂವತ್ತು ಸಾವಿರ ಅದೆಲ್ಲ ತಗೊಂಡ್ರೆ ನಿಮ್ಮ ಮಕ್ಕಳಿಗೆ ನಿಮಗೆ ಅದು ಹಿಡಿಸ್ತದ? ನಿಮಗೆ ಅಲ್ಲ, ನಿಮ್ಮ ಜೀವಕ್ಕೆ ಅದು ಹಿಡಿಸ್ತದ ಅಂತ ಹೇಳಿ ಎಣಿಸಿದ್ದೀರಾ? ನೀವು ತಿಂದ ದುಡ್ಡು ನಿಮ್ಗೆ ಅರಗುತ್ತದ? ನಿಮ್ಮ ನೀವು ನಿಮ್ಮ ಹೆಂಡತಿ ಮಕ್ಕಳು ತಿಂದದ್ದು, ಹೆಂಡತಿ ಮಕ್ಕಳು ಇದ್ದವರೇ ಅಲ್ವಾ ಬ್ರೋಕರ್ಗಿರಿ ಮಾಡೋದು.
ನಿಮ್ಗದು ನಿಮ್ಮ ಜೀವಕ್ಕೆ ಒಗ್ಗುತ್ತದ? ಆ ಥರ ಮಾಡಬೇಡಿ, ಮೋಸ ಮಾಡಬೇಡಿ, ಅನ್ಯಾಯ ಮಾಡಬೇಡಿ. ನ್ಯಾಯಯುತವಾಗಿ ಒಂದು ಹತ್ತು ಹತ್ತು ಸಾವಿರ ತಗೊಳ್ಳಿ ತಗೊಳ್ಳಿ, ಒಂದು ಸೀರೆಯೋ ಪಂಚೆಯೋ ಎಲ್ಲ ಕೊಟ್ಟರೆ ತಗೊಳ್ಳಿ, ನಾವೇನು ಬೇಡ ಅಂತೇಳಿ. ಆದರೆ ಈ ಕಳ ಅತ್ಯಂತ ಕ್ರೂರಿಗಳಿರ್ತಾರಲ್ಲ ಈ ಬ್ರೋಕರ್ಗಳನ್ನು ಬಹಳ ಜಾಗ್ರತೆ ವಹಿಸಿ ಎಲ್ಲರೂ ಕೂಡ.